ಕೈಹಿಡಿದ ಹೈನುಗಾರಿಕೆ ದಿನಕ್ಕೆ 80 ಲೀಟರ್‌ಗಳಷ್ಟು ಹಾಲು ಮಾರಾಟ, ವಾರ್ಷಿಕ 10 ಲಕ್ಷ ಆದಾಯ ಗಳಿಸಿದ ರೈತ ಮಹದೇವ ವೈಜನಾಥ್ ಬುಳ್ಳ. ಗ್ರಾಮೀಣ ಪ್ರದೇಶಗಳ ವಿದ್ಯಾವಂತ ಪದವೀಧರರು ಕೆಲಸ ಹುಡುಕುತ್ತಾ ನಗರ ಪ್ರದೇಶಗಳತ್ತ ಹೋಗುತ್ತಿರುವ ಸಂದರ್ಭದಲ್ಲಿ 5ನೇ ತರಗತಿಯವರೆಗೆ ವ್ಯಾಸಂಗ ಮಾಡಿರುವ ರೈತರೊಬ್ಬರು ಹೈನುಗಾರಿಕೆಯಲ್ಲಿ ಯಶಸ್ಸು ಗಳಿಸಿದ್ದಾರೆ. ಬಾಲ್ಕಿ ತಾಲೂಕಿನ ಬೊಳೆಂಗಾವ ಗ್ರಾಮದ ರೈತ ಮಹದೇವ ವೈಜನಾಥ್ ಬುಳ್ಳಾ ಎಂಬುವರು ಜರ್ಸಿ ಮತ್ತು ಎಚ್ಎಫ್ ತಳಿಯ ಹಸುಗಳನ್ನು ಸಾಕಿ ಪ್ರತಿದಿನ 70ರಿಂದ 80 ಲೀಟರ್‌ಗಳಷ್ಟು ಹಾಲನ್ನು ಡೇರಿಗೆ ಹಾಕುತ್ತಿದ್ದಾರೆ.
ಆ ಮೂಲಕ ಶ್ರದ್ಧೆಯಿಂದ ಹೈನುಗಾರಿಕೆ ಮಾಡಿದ್ರೆ ಉತ್ತಮ ಸಂಪಾದನೆ ಮಾಡಬಹುದು ಎಂಬುದನ್ನು ತೋರಿಸಿದ್ದಾರೆ. ತಮ್ಮ 1 ಎಕರೆ ಜಮೀನಿನಲ್ಲಿ ಹಸುಗಳಿಗೆ ಬೇಕಾದ ಹುಲ್ಲು, ಮುಸುಕಿನ ಜೋಳ ಬೆಳೆಯುತ್ತಾ ಹೈನುಗಾರಿಕೆ ಮಾಡ್ತಿದ್ದಾರೆ. ಮಹಾದೇವ ವೈಜನಾಥ ಬುಳ್ಳ ಅವರು 8 ವರ್ಷಗಳಿಂದ ಹಸುಗಳ ಸಾಕಣೆ ಮಾಡ್ತಿದ್ದಾರೆ. ಅಕಾಲಿಕ ಮಳೆ, ಹವಾಮಾನ ಬದಲಾವಣೆ ಮತ್ತು ಬೆಲೆ ಸಿಗದ ಕಾರಣ ಹೈನುಗಾರಿಕೆಗೆ ತೊಡಗಿಸಿಕೊಂಡ್ರು. 2 ಹಸುವಿನಿಂದ ಆರಂಭವಾಗಿ ಈಗ 15 ಎಮ್ಮೆ, 2 ಹಸುಗಳಿಗೆ ಬಂದು ನಿಂತಿದೆ. ಸದ್ಯ 14 ಎಮ್ಮೆ, 1 ಹಸುಗಳ ಹಾಲು ಕರೆಯುತ್ತವೆ. 2 ಗರ್ಭಧರಿಸಿವೆ. ಅವುಗಳು ಕರು ಹಾಕಿದ್ರೆ ಇನ್ನೂ ಹಾಲು ಹೆಚ್ಚಾಗ್ತದೆ ಎಂದು ಹೇಳ್ತಾರೆ ಮಹಾದೇವ ವೈದ್ಯನಾಥ ಬುಳ್ಳ. 50 ಇಂಟು 40 ಅಡಿ ಉದ್ದದ ಕೊಟ್ಟಿಗೆ ನಿರ್ಮಿಸಿದ್ದು ಮುರ್ರಾ, ಜಫರಾಬಾದಿ ತಳಿಯ ಎಮ್ಮೆಗಳನ್ನು ಸಾಕಣೆ ಮಾಡಲಾಗ್ತಿದ್ದು ಹೆಚ್ಚು ಹಾಲು, ಕೊಬ್ಬಿನ ಅಂಶ ಇರಲಿದೆ. ಹುಲ್ಲು ಮತ್ತು ಮುಸುಕಿನ ಜೋಳ ಹಾಕಿದ್ರೆ ಹಸುಗಳು ಹಾಲು ನೀಡುವುದಿಲ್ಲ. ಅದರ ಜೊತೆ ಅವುಗಳಿಗೆ ಪಶು ಆಹಾರಗಳು ನೀಡಬೇಕು. ಅವುಗಳನ್ನು ಡೇರಿ ಹಾಗೂ ಅಂಗಡಿಗಳಲ್ಲಿ ಖರೀದಿ ಮಾಡ್ತೇನೆ. ಪ್ರತಿ ತಿಂಗಳು ಡೇರಿಯಿಂದ 8 ಮೂಟೆ ಖರೀದಿಸ್ತೇನೆ. ಹಸುಗಳಿಗೆ ಎಷ್ಟು ಖರ್ಚು ಮಾಡಿದ್ರೂ ಆದಾಯ ಬರ್ತದೆ. ಹಸುಗಳಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆದರೆ ಸಾಯಗಾವ ಪಶು ವೈದ್ಯ ಡಾಕ್ಟರ್ ರಮೇಶ್ ಹಾರಕೂಡೆ ಅವರು ತಕ್ಷಣ ಸ್ಪಂದಿಸ್ತಾರೆ ಎಂದರು. ತಿಂಗಳಿಗೆ ಸರಾಸರಿ 1,40,000 ಆದಾಯ ಬರ್ತಿದೆ. 6 ತಿಂಗಳಿಗೊಮ್ಮೆ 25 ಟ್ರ್ಯಾಕ್ಟರ್ ಲೋಡರ್ನಷ್ಟು ಸಗಣಿಯನ್ನು ಮಾರಾಟ ಮಾಡ್ತೇವೆ. ಯುವಕರು ಉದ್ಯೋಗ ಇಲ್ಲೆಂದು ಸುಮ್ಮನೆ ಕೂರುವ ಬದಲು ಹೈನುಗಾರಿಕೆಯಲ್ಲಿ ತೊಡಗಿದ್ರೆ ಉದ್ಯೋಗದಿಂದ ಬರುವ ಸಂಬಳಕ್ಕಿಂತ ಹೆಚ್ಚೇ ಸಂಪಾದಿಸಬಹುದು ಎಂದು ರೈತ ಮಹಾದೇವ ವೈದ್ಯನಾಥ ಬುಳ್ಳ ಅವರು ಹೇಳ್ತಾರೆ.
ಇವತ್ತು ಬಹಳ ದಿನಗಳ ನಂತರ ನಾವು ಇವತ್ತು ಬಾಲ್ಕಿ ತಾಲೂಕಿನ ಬೋಳೆಗಾಂವ್ ಗ್ರಾಮದಲ್ಲಿ ವಿಶೇಷ ಮಾಡಿ ಇವತ್ತು ಒಬ್ಬ ಹೈನುಗಾರಿಕೆಯಲ್ಲಿ ವಿಶೇಷ ಸಾಧನೆ ಮಾಡಿರ್ತಕ್ಕಂಥ ರೈತರ ಜೊತೆ ಸಂದರ್ಶನ ಮಾಡ್ಲಿಕ್ಕೆ ಬಂದಿದ್ದೀವಿ.
ಸುಪ್ರಭಾತ ನ್ಯೂಸ್, ಬೊಳೆಗಾವ.
ಅವ್ರು ಯಾವ ರೀತಿ ಇವತ್ತು ಹೈನುಗಾರಿಕೆಯಲ್ಲಿ ಒಂದು ಉತ್ತಮ, ಅತಿ ಉತ್ತಮ ಸಾಧನೆಯನ್ನು ಮಾಡಿ ಹೈನುಗಾರಿಕೆಯಲ್ಲಿ ಹೆಚ್ಚಿನ ಆದಾಯವನ್ನು ಯಾವ ರೀತಿ ಗಳಿಸ್ತಾ ಇದ್ದಾರೆ ಅಂತಕ್ಕಂಥ ವಿಷಯ ಮೇಲೆ ಇವತ್ತು ನಾವು ಅವ್ರ ಜೊತೆ ಸಂದರ್ಶನ ಮಾಡಲಿದ್ದೀವಿ. ಯಾರು ಅವರು, ಯಾರು ಆ ವ್ಯಕ್ತಿ, ಯಾರು ಒಂದು ಒಳ್ಳೆಯ ರೀತಿಯಲ್ಲಿ ಹೈನುಗಾರಿಕೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಯಾರು, ಅದರ ಜೊತೆ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಅದರ ಜೊತೆ ಇನ್ನೊಂದೇನಪ್ಪ ಅಂತಂದ್ರೆ ಸಮಗ್ರ ಬೇಸಾಯ ಪದ್ಧತಿಗಳನ್ನ ಯಾವ ರೀತಿ ಅವರು ಅಳವಡಿಕೆ ಮಾಡಿದ್ದಾರೆ ಅನ್ನತಕ್ಕಂಥ ವಿಷಯ ಬಗ್ಗೆ ಅವ್ರ ಜೊತೆ ಇವತ್ತು ಚರ್ಚೆ ಮಾಡೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಪರಿಚಯ?
ಮಹಾದೇವ್ ವೈಜನಾಥ್ ಬುಳ್ಳ.
ಮಹಾದೇವ್
ವೈಜನಾಥ್ ಬುಳ್ಳಾ.
ಮಹಾದೇಂದ್ರ, ನೀವು ಈ ಫೀಲ್ಡ್ ಬರ್ಲಿಕ್ಕೆ ಯಾರು ಕಾರಣರಾದ್ರು ಅಂತ ಹೇಳಿ?
ಸ್ವಂತ ನನ್ನ ಕಾಲಿನಿಂದ ಮಾಡ್ತೀನಿ ಸರ್ ಇದು.
ಹೌದಾ?
ಹ್ಞೂ.
ಸರಿ, ಈಗ ಈ ಹೈನುಗಾರಿಕೆನೇ ಯಾಕೆ ನೀವು ತಲೆಯೊಳಗೆ ತಗೊಂಡ್ರಿ? ಇತರ ಎಲ್ಲ ವ್ಯವಸಾಯ
ಅಂದ್ರೆ ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಯಾರು ಮಾಡಬೇಕು, ತನ್ನ ಹೊಲ ಇಲ್ಲಿ ಎಲ್ಲ ಮೇಂಟೈನ್ ಆಯ್ತಂದ್ರೆ ಮಾಡ್ತೀನಿ ಅದು.
ಅಂದ್ರೆ ನಿಮ್ಗೆ ಸ್ವಂತ ಜಮೀನ್ ಇದೆಯಾ?
ಹಾಂ, ಸ್ವಂತ ಜಮೀನು.
ಎಷ್ಟಿದೆ ಜಮೀನ್ ನಿಮ್ಗೆ?
ಇಲ್ಲಿ 8 ಎಕರೆ ಇದೆ ಸರ್.
8 ಎಕರೆ.
ಹ್ಞೂ.
ಅದರಲ್ಲಿ ಅಂದ್ರೆ ಬೇರೆ ಎಲ್ಲ ಬೆಳೆಗಳಿದಾವ?
ಹಾಂ, ತೊಗರಿ, ಕಡ್ಡಿ, ಜೋಳ, ಗೋಧಿ.
ಹಾ, ಅಂದ್ರೆ ನಿಮ್ಮ ಹಿಂದೆ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಈ ಮೊದಲು ಹೈನುಗಾರಿಕೆಯಲ್ಲಿ?
ಹ್ಞೂ. ಇಲ್ಲ ಇಲ್ಲ, ಯಾರೂ ಇಲ್ಲ.
ನೀವೇ ಮೊಟ್ಟ ಮೊದಲು?
ನಾವೇ ಮೊಟ್ಟೆ ಮೊದಲು.
ಹೌದಾ? ಮತ್ ನಿಮ್ಮ ಎಜುಕೇಶನ್ ಏನಾದ್ರು ಎಲ್ಲಿ ತನಕ ಆಗಿದೆ ಎಜುಕೇಶನ್?
ನಮ್ಮದೈತಿ 5ನೇ ತನಕ.
5ನೇ ತನಕನೇ ಆಗಿದೆ.
ಹ್ಞೂ.
ಅಂದ್ರೆ 5ನೇ ಓದಿರ್ತಕ್ಕಂಥ ಒಬ್ಬ ವ್ಯಕ್ತಿಯೂ ಸಹ ಆದಾಯ ಗಳಿಸಬಹುದು ಅಂತ.
ಹ್ಞೂ. ಹೌದು.
ಸರಿ, ಆಮೇಲೆ ನಿಮ್ಗೆ ಇದೆಲ್ಲ ಎಲ್ಲಿಂದ, ಇವೆಲ್ಲ ಯಾವ ಎಮ್ಮೆಗಳದಾವ, ಎಲ್ಲಿಂದ ತಂದಿದ್ದೀರಾ?
ಎಮ್ಮೆಗಳು ನಾವು ಉದ್ಗೀರ್, ಬಸವ ಕಲ್ಯಾಣ್, ಲಾತೂರ್.
ಹೌದಾ?
ಹ್ಞೂ.
ಈ ಇದ್ರ ಬಗ್ಗೆ ಹೈನುಗಾರಿಕೆಗೆ ಸಂಬಂಧಪಟ್ಟಂಗ ನೀವು ಇದನ್ನ ಎಲ್ಲಿಂದ ನೋಡಿ ನಿಮ್ಮಲ್ಲಿ ಈ ರೀತಿ ಮನೋಭಾವನೆ ಬಂತು? ಎಲ್ಲಿ ನೋಡಿದ್ರಿ ಇದನ್ನ?
ನಾವು ಒಟ್ಟು ಎಲ್ಲಿ ನೋಡಿದ್ವಿ ಸರ್, ಪೈಲೆ ಎರಡು ಆಕಳು ಒಂದು ಎಮ್ಮೆ ತಂದಿದ್ದ, ಅದನ್ನೇ ಇಷ್ಟೆಲ್ಲ ಬಳಸ್ಕೊತ ಹೋಗಿದ್ದು.
ಹಾ, ಅಂದ್ರೆ ಒಂದರಿಂದ ಒಂದು, ಒಂದರಿಂದ ಒಂದು ಹೆಚ್ಚಿಗೆ ಮಾಡ್ತಾ ಹೋಗಿದ್ರಿ.
ಒಂದರಿಂದ ಒಂದು. ಹ್ಞೂ. ಯಾಕಂದ್ರೆ ನಮಗದು ಎಲ್ಲ ಚಲೋ ಕಾಣತ್ತಲ್ಲ ನಮ್ಗೆ, ಅದನ್ನ ಎಲ್ಲ ಪೂರ ಮಾಡಿಸಿ.
ಹಾ ರೀ, ಹಾ ರೀ. ಹೌದ್ರಿ. ಮತ್ತ ವಿಶೇಷ ಮಾಡಿ ಇಲ್ಲಿ ಎಲ್ಲಿಂದ ತಂದಿದ್ರಲ್ಲ, ಇವ್ ಯಾವ ವೆರೈಟಿ ಎಮ್ಮೆಗಳದಾವ?
ಇವು ಮುರ್ರಾವ ಥೋಡೆ ಥೋಡೆ ನಾಗ್ಪುರಿ ಅವ, ಥೋಡೆ ಅದು ಜಾಫರ್ ಅದ.
ಹಾ ರೀ, ಹಾ ರೀ, ಹಾ
ಹ್ಞೂ. ಥೋಡೆ ನಮ್ಮ ಗೌರನವ, ಇವು ಒಂದೆರಡು ಗೌರನ ತಗೋ ಎರಡು ಮೂರು.
ಹಾ ರೀ. ಹೌದಾ?
ಹ್ಞೂ.
ವಿಶೇಷ ಮಾಡಿ ಈಗ ನೀವು ಇದನ್ನ ಮಾಡ್ತಾ ಇದ್ರಲ್ಲ ಸರ್, ಇದಕ್ಕೆ ಸಂಬಂಧಪಟ್ಟಂಗ ನೀವು ಯಾವ ರೀತಿಯಲ್ಲಿ ನಿಮ್ದು ಇದರಿಂದ ನಿಮ್ಮ ಆದಾಯವನ್ನ ಹೆಚ್ಚಿಗೆ ಮಾಡ್ಕೊಂಡಿದ್ರಿ?
ಹ್ಞೂ. ಅದು ಆದಾಯ ಸ್ವಂತ ಇದ್ರದಿಂದ ಎಲ್ಲ ಮಾಡ್ತೀನಿ ಸರ್. ಇದು ಸ್ವಂತ ನನ್ನ ಪಿಲಿಯಲ್ಲಿ ಯಾರಿಗೆ ತರಿಸಿಲ್ಲ, ನಾನು ಸ್ವಂತ ಪಿಲಿಯಲ್ಲಿ ಮಾಡಿಸಿದ್ದು.
ಹಾ, ಏನಾದ್ರು ಸಾಲ ಮಾಡಿದ್ರು?
ಇಲ್ಲ ಇಲ್ಲ, ಸಾಲ ಪಿಲ ಯಾರು ಮಾಡಿಸಿಲ್ಲ ಒಟ್ಟು.
ಓಕೆ, ಅಂದ್ರೆ ನಿಮ್ಮ ಸ್ವಂತ ದುಡ್ಡಿನಾಗ ನೀವೆಲ್ಲ ಇದೆಲ್ಲ ಮಾಡಿದ್ರಿ.
ಸ್ವಂತ ಸ್ವಂತ ದುಡ್ಡಿನಾಗೆ. ಹಾಂ ಹಾಂ
ಅದ್ರ ಜೊತೆ ಇದಕ್ಕೆ ಸಂಬಂಧಪಟ್ಟಂಗ ಸರ್ ಯಾವ್ಯಾವ ರೀತಿಯ ಬೆಳೆಗಳ, ಈಗ ಎಮ್ಮೆಗಳನ್ನ ನಾವು ಬೆಳಗ್ಗೆ ಅಂತ ನೋಡಿದ್ರೆ ಬೆಳಗ್ಗೆ ಎಲ್ಲ ನಾವೆಲ್ಲ ಹಾಲು ಉಣ್ತೀವಿ.
ಹಾಂ ಹಾಂ.
ಅದಕ್ಕೆ ವಿಚಾರ ಮಾಡಿದ್ರೆ ಬೆಳಗ್ಗೆ ಯಾವ ರೀತಿ ಅದಕ್ಕೆ ವ್ಯವಸ್ಥೆಗಳನ್ನ ಮಾಡ್ತೀರಿ ಅಂತಕ್ಕಂತ?
ವ್ಯವಸ್ಥೆ ಅಂದ್ರೆ ಕಳ್ಕಿ.
ಹಾ ರೀ. ಇಲ್ಲ, ಬೆಳಗ್ಗೆ ಯಾವ ರೀತಿ ನಿಮ್ ರುಟೀನ್ ಹೆಂಗ್ ಚೇಂಜ್ ಚಾಲು ಆಗ್ತದ ಅಂತ ಬೆಳಗ್ಗೆ ಬೆಳಗ್ಗೆ
ಅದು ಬೆಳಗ್ಗೆ ಮುಂಜಾನೆ 4:30,
ಬೆಳಗ್ಗೆ ಅಂದ್ರೆ ಮುಂಜಾನೆ 4:30 ಎದ್ದು ಬೀಳ್ತೀರಿ.
4:30.
ತದನಂತರ
ಅದ್ರ ಬಾದ ನೋಡ್ಕೊಳಕ್ಕೆ ಚಾಲು ಮಾಡ್ತೇವೆ.
ಅಂದ್ರೆ ಹಾಲಿಂದ ಹಿಂಡ್ಕೊಳ್ಳೋದು ಮತ್ತೆ ಹ್ಮ್ ಹ್ಮ್
ಹಾಂ, 3:30ಕ್ಕೆ ಹೇಳ್ತೇವೆ, ಹೆಂಡ ಭೀಟಿ 4, 3:30 3:45 ಮೇವು ಹಾಕ್ತೇವೆ.
ಹ್ಮ್ ಹ್ಮ್
ಅದು 4:30 4:45 ನೋಡ್ಕೊಳಕ್ಕೆ ಕೊಡ್ತೇವೆ.
ಹ್ಮ್.
6, 6:15 ಹಾಲು ಕೊಡ್ತಾನೆ.
ಅಚ್ಚಾ, ಹಾ
7 ಹಂಗೆ ಮನೆಗೆ ಹೋಗ್ತೇವೆ ನಾವು ಹಾಲು ತೊಗೊಂಡು.
ಹಾ ಹಾ.
ಹ್ಞೂ
ಅದಾದ್ಮೇಲೆ ವಿಶೇಷ ಮಾಡಿ ಯಾವಾಗ ನೀವು ಹಾಲು ತೆಗಿತೀರಂತಿರಲ್ಲ, ಆ ಹಾಲನ್ನ ಯಾವ ಮಾರುಕಟ್ಟೆಗೆ ಮಾರಾಟ ಮಾಡ್ತೀರಿ?
ಹ್ಞೂ. ಇಲ್ಲೇ ಊರಾಗೆ ಸರ್, ಸೊಸೈಟಿ ಬೋಲೆ.
ಸೊಸೈಟಿಗೆ ಮಾಡ್ತೀರಿ.
ಹಾಂ, ಬೋಳಗಾದಾಗ ನಂಬಲ್ಲಿ ಸೊಸೈಟಿ ಅದ.
ನಿಮ್ಮಲ್ಲಿ ಅದನ್ನ ಸೊಸೈಟಿ ಇದೆ. ಓಕೆ, ಏನ್ ರೇಟ್ ಕೊಡ್ತಾರ ಅದು?
ರೇಟ್ ಕೊಡ್ತಾನೆ ನಮಗೆ 60, 61 ಆ ರೇಟ್ ಬರ್ತದೆ ನಮಗೆ.
ಹಾ, 61, 62 ರೂಪಾಯಿ ಬೀಳ್ತದೆ.
60.
ಮತ್ತೆ ಇದರಲ್ಲಿ ಈ ಎಲ್ಲ ಇದರಲ್ಲಿ ಈ ನಿಮ್ಮಲ್ಲಿ ಫ್ಯಾಟ್ ಹೆಚ್ಚಿಗೆ ಆಗ್ಲಿಕ್ಕೆ ನೀವು ಯಾವ ರೀತಿ ಕ್ರಮಗಳನ್ನ ಮಾಡ್ತಾ ಇದ್ದೀರಿ?
ಹ್ಞೂ ಪ್ಲೇ.
ಅಂದ್ರೆ ನಮ್ಮಲ್ಲಿ ಹೊಟ್ಟು, ಸೋಯಾಬೀನ್ ಹೊಟ್ಟು, ಕಳಕಿ, ಈ ಗಜರ ಹುಲ್ಲು, ಕಬ್ಬು.
ಹಾ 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 ಹಾ. ಹ್ಮ್.
ಇವು ನಾಲ್ಕು.
ಈ ಕಳಕಿ ಹೊಟ್ಟನ್ನ ನೀವು ಡೈರೆಕ್ಟ್ ಆಗಿ ಕೊಡತ್ತೀರೋ ಅಥವಾ ಯಾವ ರೀತಿ ಅದಕ್ಕೆ?
ಅದು ಕುಟ್ಟಿ ಮಾಡ್ತೇವೆ, ಬಾಜು ಬುಕ್ನಿ ಮಾಡ್ತೇವೆ.
ಬುಕ್ನಿ ಮಾಡಿ ಅಂದ್ರೆ ಅದರಿಂದ ದನಗಳಿಗೆ ಏನಪ್ಪಾ ಅಂದ್ರೆ ತಿನ್ಲಿಕ್ಕೆ.
ಹ್ಞೂ. ದನ ತಿನ್ನಲಿಕ್ಕೆ ಕೊಡ್ತೇವೆ.
ಓಕೆ.
ಹ್ಞೂ
ಮತ್ತೆ ಇದಕ್ಕೆ ಏನಾದರೂ ಈಗ ಚಳಿಗಾಲ ಬಂದ್ರೆ ಅವಾಗ ರೋಗಗಳು ಬರೋದು, ಮಳೆಗಾಲ ಬಂದ್ರೆ ರೋಗ ಬರೋದು.
ಹ್ಞೂ. ಅದು ಸ್ವಂತ ಇಂಜೆಕ್ಷನ್ ಕೊಡ್ತೇವೆ ಸರ್, ನಾವು ಡಾಕ್ಟ್ರ್ ಕೇಳ್ತೇವೆ, ಸ್ವಂತ ಇಂಜೆಕ್ಷನ್ ಮಾಡ್ತೇವೆ.
ಹಾ. ಅಂದ್ರೆ
ತೋಲಿ ಜರ ಹೆಚ್ಚಿಗೆ ಆಯ್ತು ಡಾಕ್ಟ್ರ್ ಹ್ಞೂ.
ಹಿಂಗೆ ಅಂದ್ರೆ ನೀವು ಮಿನಿಮಮ್ ಅಂದ್ರೆ ಆಯಾ ಸೀಸನ್ ವೈಸ್ ಅವರಿಗೆ ಅದಕ್ಕೆ ಕೊಡಬೇಕಾದಂತ ಡೋಸ್ಗಳು ಕಂಪಲ್ಸರಿ ಕೊಡ್ತೀರಿ.
ಅದು ಡೋಸ್ಗಳು ಕಂಪಲ್ಸರಿ ಕೊಡ್ತೇವೆ.
ಮತ್ತೆ ಇನ್ನ ಯಾವ ರೀತಿ ಅದಕ್ಕೆ ಅಂದ್ರೆ ಯಾವ ರೀತಿ ಮಧ್ಯಾಹ್ನ ಆಯ್ತಂದ್ರೆ ರೇಸ್ಟ್ ಮಾಡಿಸೋದು ಏನಾದ್ರು?
ಈಗ ಮುಂಜಾನೆ ನಾವು ಏನು ಮುಂಜಾನೆ 7:30 ನೀರು ಬಿಡ್ತೇವೆ ನಾವು.
ಹಾ ಹಾ
ಈಗ 3:30 ತನಕ ನೀರು ಇರ್ತಾವ ಒಳಗೆ.
ಹಾ
ಈಗ 3:30 ಮನುಷ್ಯ ಇರ್ತಾನೆ, ನಾವು ಹೇಳ್ತೇವೆ, ಪೂರ ಹೆಂಡೆ ತೆಗೆದು ತೊಳೆದು 3:30 ಮೇವು ಹಾಕ್ತೇವೆ.
ಹಾ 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 ಅದ್ರೊಳಗ ಹಾ
ಅದ್ರೊಳಗೆ 3:30 ಮೇವು ಹಾಕಿದ ಮೇಲೆ ಹಿಂದಿನ ಸಂಜೆ 4:30 ಆ ಚಂದಿ ಹಾಕ್ತೇವೆ ಮ್ಯಾಗ.
ಹಾ ಅದ್ರ ನೀರು ತೆಗೆದ್ಬಿಟ್ಟು ಚಂದ ಆಗ್ಬಿಡ್ತೀರಿ. ಹಾ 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 ಹಾ
ಇಲ್ಲ ಮೇವು ಹಾಕಿ ಅದು ಚಂದಿ ಹಾಕ್ತೇವೆ. ಕರೆಕ್ಟ್ 4:30 4:45 ಮಾಡ್ಕೊಳಕ್ಕೆ ಹೋಗ್ತೇವೆ, ಹಿಂಡ್ಲೊಕ್ಕಲ.
ಹಾ ಅಂದ್ರೆ ಹಿಂಡ್ಕೊಲಿಕ್ಕೆ ಕೊಡ್ತೀವಿ. ಹಾ.
ಹ್ಞೂ.
ಅಂದ್ರೆ ಈಗ ನಿಮ್ಮಲ್ಲಿ ಒಟ್ಟು ದನಗಳ ಎಟ್ಟದವ್ರೆ ಒಟ್ಟ ಇವು?
ನಮ್ಮಲ್ಲಿ 15 ಅವ ರೀ, 14.
15 ಎಮ್ಮೆಗಳು,
ಹಾಂ, 14 ಎಮ್ಮೆಗಳು, ಒಂದು ಆಕಳು.
ಒಂದು ಆಕಳು.
ಹ್ಞೂ.
ಓಕೆ. ಆಮೇಲೆ ಇದರಿಂದ ಏನಪ್ಪಾ ಅಂದ್ರೆ ಎಷ್ಟು ಒಂದು ಇದರಿಂದ ಎಷ್ಟು ನಿಮ್ಗೆ ಹಾಲು ಸಂಗ್ರಹ ಆಗ್ತದೆ ಡೈಲಿ ನಿಮ್ಗೆ?
ನಮ್ಮಲ್ಲಿ ನೋಡ್ರಿ ಡೈಲಿ 40 ಲೀಟರ್ 50 ಲೀಟರ್ ಹಾಲು ಹೊಂಟಾವ.
ಎಲ್ಲಾನು ಕೂಡಿ 40 ಲೀಟರ್ ಹಾಲು ಬರ್ತಾ ಇದೆ ಒನ್ ಟೈಮಿಗೆ.
40 ಒನ್ ಟೈಮಿಗೆ. ಹ್ಞೂ.
ಅಂದ್ರೆ ಡೈಲಿ ನೀವು 80 ಲೀಟರ್ ಅನ್ನ, ಅಂದ್ರೆ 80 ಲೀಟರ್ ಹಾಲನ್ನು ನೀವು ಡೈಲಿ ಇದು ಮಾಡ್ತೀರಿ.
ಹಾಂ ಡೈಲಿ. ಹ್ಞೂ.
ಅಂದ್ರೆ ಪರ್ ಲೀಟರ್ ಏನು ನಿಮ್ಗೆ 60 to 62 ಕೊಡ್ತಾ ಇದ್ದಾರೆ, ಹೌದಲ್ಲ?
ಸಿಟ್ಟು. ಹಾಂ. ಹ್ಞೂ.
ಸರಿ. ಆಮೇಲೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಸ್ಥಳೀಯವಾಗಿ ಏನು ಪಶುಪಾಲನೆ ಇಲಾಖೆ ಕಡೆಯಿಂದ ಏನಾದರೂ ನೀವು ಸವಲತ್ತುಗಳನ್ನ ಪಡ್ಕೊಂಡಿದ್ದೀರಾ?
ಇಲ್ಲ, ಪಡ್ಕೊಂಡಿಲ್ಲ ನೀವು ಒಟ್ಟು.
ನೀವೇನಾದ್ರೂ ಅಪ್ರೋಚ್ ಆಗಿದ್ರೆ ನಮ್ಗೆ ಸವಲತ್ತು ಕೊಡಿ ಅಂತ ಹೇಳಿ ಏನಾದರೂ?
ಇಲ್ಲ, ಒಟ್ಟು ನಾವು ಯಾವ ಕಡೆ ಹೋಗಿಲ್ಲ. ಹೋಗಿದ್ದೆ ಎರಡು ಮೂರು ಸಲ ಬ್ಯಾಂಕಿಗೆ, ಅದು ತರ ಇದು ತರ ಅನ್ನತ್ತರು. ನಾವಂದ್ರೆ ಹಾಂ ಸುಮ್ಮ ಅದು ತರ ಇದು ನಮ್ಗೆ ತಿರ್ಗೋದಾಗಲ್ಲ, ನಮಗೆಲ್ಲ ವಾಕು ನಾವು ಇರ್ಲಕ್ಕ ಇಬ್ಬರು ಅಣ್ಣ ತಮ್ಮ ನಾವು ಎಲ್ಲ 24 ಗಂಟೆ ಮನುಷ್ಯ ಬೇಕಿಲ್ಲ ಎಲ್ಲ.
ಅಚ್ಚಾ, ಸಾಲದ ಸೌಲಭ್ಯಕ್ಕೆ ಹೋಗಿ. ಹಾಂ ಹಾಂ ರೀ.
ಯಾಕಂದ್ರೆ ಸುಮ್ಮನೆ ಹಿಂಗೆ ಒಂದು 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 ಮಾಡ್ಕೊತ ಮಾಡಿ ನಿಂತು
ಸರಿ. ಆಮೇಲೆ ವಿಶೇಷ ಮಾಡಿ ಅಂದ್ರೆ ನಿಮ್ಮ ಕುಟುಂಬದ ಆದಾಯವನ್ನು ನೀವು ಇದ್ರ ಮೇಲೆ ಡಿಪೆಂಡ್ ಆಗಿ ಇಟ್ಕೊಂಡಿದ್ದೀರಿ.
ಹಾಂ, ಇದ್ರ ಮೇಲೆ. ಹ್ಞೂ.
ಓಕೆ. ಅಂದ್ರೆ ವರ್ಷದ ಆದಾಯ ಅಂದ್ರೆ ತಿಂಗಳಿಗೆ ಎಷ್ಟು ಇನ್ಕಮ್ ಸೋರ್ಸ್ ಆಗ್ಬೋದು ಈ ಎಮ್ಮೆಗಳನ್ನ ಮಾಡೋದ್ರಿಂದ
ಎಲ್ಲ ಹೋಗಿ ನಮಗೊಂದು 50-60 ರೂಪಾಯಿ ಉಳಿತದೆ ಸರ್ ತಿಂಗಳಿಗೆ.
ತಿಂಗಳಿಗೆ? ಅಂದ್ರೆ ಕುಟುಂಬದ ಆದಾಯ, ಕುಟುಂಬದ ಆದಾಯ.
ಮನುಷ್ಯ ಹಾಂ ಮನುಷ್ಯನ ಪಗಾರು, ಚಂದಿ, ದವಾಖಾನೆ, ನಾವು ಗಾಡಿ ತಿರ್ಗೋದು ಎಲ್ಲ ತಿರ್ಗೋದು ಎಲ್ಲ ಮಾಡಿ.
ಹಾ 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 ಅಂದ್ರೆ ದನಗಳಿಗೆಲ್ಲಾನು ಮೇವು ಅದೆಲ್ಲ ಹಿಡಿದ್ರು ಲಾಸ್ಟ್ ನಿಮ್ಗೆ 50,000 ರೂಪಾಯಿ ತಿಂಗಳಿಗೆ ಆದಾಯ ಆಗ್ತಾ ಇದೆ ಅಂದ್ರೆ.
ಹಾಂ, 50. ಹ್ಞೂ. 50 42.
ಹೌದಾ?
ಹ್ಞೂ
ಈಗ ನನಗೆ ಹೇಳಿ ಗುರುಗಳೇ, ಇವತ್ತು ಯುವಕರು ಏನಪ್ಪಾ ಅಂತಂದ್ರೆ ಕೃಷಿಯನ್ನ ಬಿಟ್ಟು ಇತರ ಎಲ್ಲ ಫೀಲ್ಡ್ಗಳಿಗೆ ಹೋಗ್ತಾ ಇದ್ದಾರೆ.
ಹ್ಞೂ
ಮುಂಬೈ, ಹೈದರಾಬಾದು, ಬೆಂಗಳೂರು ಅಂತ ಸಿಟಿಗಳಿಗೆ ವಲಸೆ ಹೋಗಿ ಅಲ್ಲಿ ಅವ್ರು ಏನಪ್ಪಾ ಅಂದ್ರೆ ತಮ್ಮ ಜೀವನೋಪಾಯ ನಡೆಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ನೀವು ಏನ್ ಹೇಳಿಕ್ ಬಯಸ್ತೀರಿ?
ನಾವು ಅಲ್ಲೇ ಹೋಗ್ತೀವಿ ಅಲ್ಲಿಗೆ.
ಇಲ್ಲ, ಅವ್ರಿಗೆ ಏನ್ ಹೇಳಿಕ್ ಬಯಸ್ತೀರಿ? ಈ ಕೆಲಸ ಮಾಡಿದ್ರೆ ಉತ್ತಮನೋ ಅಥವಾ ಅಲ್ಲಿ 12, 18 ಗಂಟೆ ಕೆಲಸ ಮಾಡಿ ಅಲ್ಲಿ 25,000 ರೂಪಾಯಿ ಸ್ಯಾಲ್ರಿ ತಗೊಳ್ಳೋದಕ್ಕಿಂತ
ಈ ಕೆಲಸ ಭಾಳ ಉತ್ತಮ ಸರ್. ಏ ಅಲ್ಪ ಇದು ಉತ್ತಮ ಸರ್ ಇದು.
ಅಂದ್ರೆ ನಿಮ್ಮ ಅನಿಸಿಕೆ ಏನು ಅಂತ ಹೇಳ್ರಿ ಅಂತ ಜನರಿಗೆ.
ಕದೇ ನಾನು ಮನುಷ್ಯನು ಈಗ ಸುಮ್ಮ ಹೋಗ್ಬೇಕು, 8-10 ಗಂಟೆ ಡ್ಯೂಟಿ ಮಾಡ್ಬೇಕಲ್ಲಿ ಕೊಡೋದೇ ಎಲ್ಲರ 15,000 16,000 20,000 ಕೊಡ್ತಾರೆ.
ಹ್ಮ್ ಕೊಡ್ತಾರೆ ಕೊಡ್ತಾರೆ, ಹೌದು
ಇಲ್ಲಿ ಮತ್ತೆ 3-2 ಗಂಟೆ ದಂಧೆ ಮಾಡೋದು, ದಂಧೆ ಮುಗಿತಲ್ಲ ನಮ್ಮದು.
ಹೌದು.
ಹೊಲ ನೋಡೋದು ಭೀ ಇರ್ತದೆ, ಇಲ್ಲಿ ಮನೆ ವ್ಯವಹಾರ ಭೀ ನಡೀತದೆ.
ಹ್ಮ್ ಹೌದು.
ಈ
ನಮ್ಮ ತಂದೆ ಸರಿ ಸರಿ ಹೋಗ್ಯಾರ ಎಲ್ಲ 25-30 ವರ್ಷ ನಾನೇ ಮಾಡ್ತೀನಿ ಹೋದ.
ಹೌದೇನ್ರಿ?
ಹ್ಞೂ.
ಇದರಲ್ಲಿ ವಿಶೇಷ ಮಾಡಿ ಈ ಹೈನುಗಾರಿಕೆ ಜೊತೆ ಇನ್ನು ಯಾವ ನೀವು ಹೊಸ ಇದನ್ನ ಮಾಡ್ತಾ ಇದ್ದೀರಿ? ಈಗ ಕುರಿ ಸಾಕಣೆ, ನಾವು ಕೋಳಿ ನೋಡಿದೆವು ಆಗಲೇ.
ಹಾಂ, ಕೋಳಿ ಐತಿ.
ಎಷ್ಟು ಕೋಳಿ ಅದಾವ್ರಿ ಅವು?
ಅವು ನಾ ತಂದಿದ್ದು ಶುರು ಸರಿ ಒಂದು ಗಂಡು ತಂದೆ, ಮೂರು ಹೆಣ್ಣು ತಂದಿದ್ದ.
ಹಾ,
ಈ ವರ್ಷ ಆಗ್ಯಾವ ಒಂದು 100 ಮಾರಿನ ಮತ್ತೆ ಸರ್.
100 ಮಾಡಿದ್ರಿ.
ಹ್ಞೂ, ಮಾರಿದೆ.
100 ಕೋಳಿ ಆಲ್ರೆಡಿ ಮಾಡಿದ್ರಿ
ಬಟ್ ಡೈಲಿ 5-10 ಅಂಡಿ ಮಾರ್ತಾವೆ ಡೈಲಿ.
ಡೈಲಿ. ಅಚ್ಚಾ, ಇವು ಗಾವ್ರನ್ ಅದಾವ್ರಿ ಏನು ಇದು ಅದಾವ್ರಿ?
ಗೌರನವ ಗೌರನ ಇಲ್ಲ ಗೌರನವ.
ಹೌದೇನ್ರಿ?
ಹ್ಞೂ.
ಮತ್ತು ಅದ್ರ ಜೊತೆ ಮತ್ತೇನು ಮತ್ತು ಈ ಹೈನುಗಾರಿಕೆ ಅದ್ರ ಜೊತೆ ಆಮೇಲೆ ಸರಿ. ಮತ್ತು ವಿಶೇಷ ಮಾಡಿ ಇವತ್ತು ನಿಮ್ಗೆ ವಾರ್ಷಿಕ ಆದಾಯ ಎಷ್ಟು ಆಗ್ಬೋದು ಈ ಎಮ್ಮೆಗಳಿಂದ, ಈ ಇದರಿಂದ?
ಅದ್ರ ಹೆಂಗೆ?
ಅಂದ್ರೆ ತಿಂಗಳಿಗೆ ನಿಮ್ಗೆ 50,000 ಆದ್ರೆ ವರ್ಷಕ್ಕೆ ಎಷ್ಟು ಉಳಿತಾಯ ಆಗ್ಬೋದು?
ಹಾಂ, ನೋಡಿ ಎಲ್ಲ ಖರ್ಚು ಉಳಿತು ಸರ್, ಅಂದ್ರೆ ಅದೇ ಉಳಿತು.
ಉಳಿತದಲ್ರಿ? ಅಂದ್ರೆ ನೀವು ಈ ಇಂಜಿನಿಯರಿಂಗ್ ಮಾಡಿ ಅತಿ ಹೆಚ್ಚು ಓದಿದ್ರು ಸ್ಯಾಲ್ರಿ ಬಿಡಲ್ಲ.
ಏ ಅದು ಅದಕ್ಕೆ ಎದಕ್ಕೆ ಕೇಳಲ್ಲ ಸರ್ ನಾವು.
ಓಕೆ ಸರಿ ವೀಕ್ಷಕರೇ, ಇವತ್ತು ಅವರು ಹೇಳ್ತಾ ಇದ್ದಾರೆ, ಯುವಕರು ಇವತ್ತು ವಲಸೆ ಹೋಗಿ ಪಟ್ಟಣಕ್ಕೆ ಹೋಗಿ 20-25 ಸಾವಿರ ರೂಪಾಯಿ ಸಂಬಳಕ್ಕೋಸ್ಕರ ಏನಪ್ಪಾ ಅಂತಂದ್ರೆ ದುಡಿತಾ ಇದ್ದಾರೆ.
ಹ್ಞೂ.
ಅಂತ ಎಲ್ಲಾ ವಿಷಯಗಳ ನಡುವೆ ಈ ಕೊರೋನಾ ಬಂದ್ರೂ ನೀವು ಇದೇ ವ್ಯವಸಾಯ ಇಟ್ಟಿದ್ದೀರಿ ನೋಡ್ರಿ.
ಹಾಂ, ಇದೇ ವ್ಯವಸ್ಥೆ
ಇಂಥ ಒಬ್ಬ ಪ್ರೋಗ್ರೆಸಿವ್ ಫಾರ್ಮರ್ ಅವರು ಕೊರೋನಾ ಬಂದ್ರೂ ಸಹ ಇವತ್ತು ಅವರು ಹೈನುಗಾರಿಕೆ ಬಿಡಲಿಲ್ಲ. ನಮಗೆ ದಿನಾಲು ದಿನಾಲು ಬೆಳಗ್ಗೆ ಎದ್ದ ತಕ್ಷಣ ನಮ್ಗೇನ್ ಬೇಕಾಗ್ತದೆ? ಚಾ. ಚಾ ಅಂದ್ರೇನು? ಹಾಲು. ಹಾಲು ಎಲ್ಲಿಂದ ಬರಬೇಕು? ಇಂಥ ಎಲ್ಲ ಪ್ರೋಗ್ರೆಸಿವ್ ಫಾರ್ಮರ್ಸ್ಗಳು ಇದಾರ ಅಂತ ಹೇಳಿ ನಮ್ಗೆ ಹಾಲು ಸಿಗ್ತಾ ಇದೆ. ಹಾಗಾಗಿ ಯುವಕರು ಪಟ್ಟಣಕ್ಕೆ ವಲಸೆ ಹೋಗೋದಕ್ಕಿಂತ ಬಿಟ್ಟು ಇಂಥ ಒಂದು ಹೊಸ ಹೊಸ ವ್ಯವಸಾಯಗಳ ಕಡೆ ಕೃಷಿ ಮತ್ತು ಕೃಷಿಯೇತರ ಜೀವನೋಪಾಯಗಳನ್ನ ಅಳವಡಿಸಿಕೊಂಡು ತಮ್ಮ ಆದಾಯವನ್ನ ದ್ವಿಗುಣ ಮಾಡಬೇಕು, ತಮ್ಮ ಕುಟುಂಬದ ಆದಾಯವನ್ನ ದ್ವಿಗುಣ ಮಾಡಿ ತಮ್ಮ ಕನಸುಗಳನ್ನ ಈಡೇರಿಸಿಕೊಳ್ಬೇಕು ಅಂತಕ್ಕಂತಹ ಇವತ್ತು ನಮ್ಮ ಬುಳ್ಳ ಅವರ, ರೈತ ಬುಳ್ಳ ಅವರ ಏನಪ್ಪಾ ಅಂತಂದ್ರ ಒಂದು ಅನಿಸಿಕೆ ಆಗ್ಯದ.
ಮಾತು
ಇವೆಲ್ಲ ವಿಶೇಷ ಇದೇ ಇರ್ತಾವ. ಇದರ ನಡುವೆ ನಾವೆಲ್ಲರೂ ಏನಪ್ಪಾ ಅಂತಂದ್ರೆ ಇಂಥ ಹೊಸ ಹೊಸ ಏನಪ್ಪಾ ಅಂದ್ರೆ ಇವತ್ತು ಜೀವನೋಪಾಯಗಳನ್ನ ನಾವು ಅಳವಡಿಸ್ಕೋಬೇಕು ಅಂತಕ್ಕಂಥ ಮಾತನ್ನಾಡ್ತಾ ಇವು ಇದೇ ರೀತಿ ಏನಪ್ಪಾ ಅಂತಂದ್ರೆ ಬರುವ ದಿನಗಳಲ್ಲಿ ಇವತ್ತು ನಾವು ಇಲ್ಲಿ ಮಹಾದೇವ ಬುಳ್ಳ ಅವರ ಹೈನುಗಾರಿಕೆ ಫಾರ್ಮ್ ಹೌಸಿಗೆ ಬಂದಿದ್ದೇವೆ. ಅವ್ರಿಗೆ ಇನ್ನೊಂದು ನಾನು ಪ್ರಶ್ನೆ ಕೇಳಿ ಬಯಸ್ತೀನಿ. ನೀವು ಸರ್ಕಾರಕ್ಕೆ ಯಾವ ರೀತಿ ಒಂದು ಬೇಡಿಕೆ ಇಡ್ತೀರಿ? ಅದು ಇದನ್ನ ಸ್ವಲ್ಪ ನೀವು ಇನ್ನೂ ಹೆಚ್ಚಿಗೆ ಏನಪ್ಪಾ ಅಂತಂದ್ರೆ ಮುಂದೆ ಬರಬೇಕು ಅಂತಂದ್ರೆ ಯಾವ ರೀತಿ ಇದನ್ನ ಮಾಡ್ತೀರಾ ಅಪೇಕ್ಷೆ?
ಅದೇ ಲೋನ್ ಕೊಡಬೇಕು ಅಂಬದು ನಮ್ಗೆ ಇಷ್ಟ ಅದ.
ಸರ್ಕಾರ ಕಡೆಯಿಂದ ಲೋನ್ ಅನ್ನ ಪ್ರೊವೈಡ್ ಆಗಬೇಕು.
ಹಾಂ,
ಅದರ ಜೊತೆ ಈ ಕೃಷಿ ಪಶು ಆಸ್ಪತ್ರೆ ಕಡೆಯಿಂದ ದನಗಳ ಕೆಳಗಡೆ ಒಂದು ಮ್ಯಾಟ್ ಇರುತ್ತೆ, ಮ್ಯಾಟಿನ ವ್ಯವಸ್ಥೆ ಇರ್ಬೋದು.
ಮ್ಯಾಟಿನ ವ್ಯವಸ್ಥೆ ಮ್ಯಾಟ್ ಇಲ್ಲ ತೊಗೊಂಡಿಲ್ಲ, ಅದು ಘಾನ್ ಇರುತ್ತೆ ಸರ್.
ಆಮೇಲೆ ಅದೆಲ್ಲ ತಗೊಂಡಿದ್ದೀರಾ?
ಆ ಮ್ಯಾಟ್ ಹಾಕಿಲ್ಲ ನಾವು ಇವತ್ತಿನ ತನಕ.
ಹಾ, ಹಾಕಿಲ್ಲೇನ್ರಿ?
ಹಾಕಿ ನೋಡಿದೆವು, ಅದು ಒಳಗೆ ಹೆಂಡ್ಯ ಉಚ್ಚಿ ಆಗಿ ಕೂಡ್ತದೆ, ಅದು ತೊಳೆಗೆ ಬರಲ್ಲ ಕಿಲೀರಿ, ಅದು ವಾಸನೆ ಬರ್ತದೆ, ದನ ಬೇಮಾರ್ ಬೀಳ್ತಾವ, ಮನುಷ್ಯ ಬೇಮಾರ್ ಬೀಳ್ತಾವ ಕಿಲಿ.
ಹಾ ಹಾ ರೀ, ಹೌದೌದು, ಅದಕ್ಕೆ ನೀವು ಹಾಕ್ಲಿ ಅಂದ್ರೆ ಸ್ಥಳೀಯ ನಿಮ್ಮ ಪಶು ವೈದ್ಯಾಧಿಕಾರಿಗಳು ನೀವು ಹೇಳ್ದಂಗೆ ತಕ್ಷಣ ಬರ್ತಾರೆ, ಅಂದ್ರೆ ನಿಮ್ಮ ರೆಸ್ಪಾನ್ಸ್ ಇದೆ ಚೆನ್ನಾಗಿ.
ಹಾಂ, ಹಾಂ,
ಹಾಗಾಗಿ ಇಂಥ ರೈತರ ಜೊತೆ ಇನ್ನೂ ನಾವೇನಪ್ಪಾ ಅಂತಂದ್ರೆ ಅವ್ರಿಗೆ ಬೇಕಾದಂಥ ಸವಲತ್ತುಗಳು ಸರ್ಕಾರ ಸ್ವಲ್ಪ ಆ ಇಲಾಖೆ ಪಶುಪಾಲನಾ ಇಲಾಖೆಯವರು ಸ್ವಲ್ಪ ಇಂಥ ರೈತರ ಜೊತೆ ಗಮನ ಇಟ್ಟು ಅವರನ್ನ ನಾವು ಪ್ರೋತ್ಸಾಹಕ್ಕೆ ಮುಂದೆ ಬರ್ಬೇಕಾಗ್ಯದ. ಇವತ್ತು ವಿಶೇಷವಾಗಿ ಮಹಾದೇವ್ ಬುಳ್ಳ ಅವರ ಜೊತೆ ಒಂದು ಬಹಳ ದಿನಗಳ ನಂತರ ಒಂದು ಸಂದರ್ಶನ ಮಾಡಿದ್ದೀವಿ. ಇಂಥ ರೈತರ ಜೊತೆ ಇನ್ನ ಬರುವ ದಿನಗಳಲ್ಲಿ ಬಹಳ ಒಳ್ಳೆಯ ರೀತಿಯಲ್ಲಿ ಇನ್ನೂ ಇನ್ನೂ ಏನಪ್ಪಾ ಅಂತಂದ್ರೆ ಬರ್ತಕ್ಕಂತಹ ರೈತರ ಜೊತೆ ಸಂದರ್ಶನ ಮಾಡೋಣ ಅಂತಕ್ಕಂಥ ಮಾತನಾಡ್ತಾ ಇಲ್ಲಿಗೆ ಈ ಸಂದರ್ಶನವನ್ನ ಮುಕ್ತಾಯ ಹೇಳ್ತಾ, ಬರುವ ದಿನಗಳಲ್ಲಿ ಇನ್ನೊಬ್ಬ ರೈತರ ಜೊತೆ ಇನ್ನೊಂದು ಯಶೋಗಾಥೆಯನ್ನ ಕೇಳೋಣ ಅಂತ ಮಾತನಾಡ್ತಾ ನಮಗೆಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ. ಧನ್ಯವಾದ.